Hi friends, ಎಲ್ಲರಿಗೂ ನಮಸ್ಕಾರ. Welcome back to my channel SS Fashion Tech. Friends, ಒಬ್ಬರು ಸಬ್ಸ್ಕ್ರೈಬ್ರು ಬ್ಲೌಸು ಏನಿದೆ ಅದ್ರ ಪ್ರಾಬ್ಲಮ್ಸ್ ಬಗ್ಗೆ ಕಮೆಂಟ್ ಮಾಡಿದರು. ಸೊ ಅದನ್ನು ಯಾವ ರೀತಿ ಸಾಲ್ವ್ ಮಾಡ್ಕೊಬೋದು ಅಂತ ಹೇಳ್ತಾ ಇದ್ದೀನಿ. ಬ್ಲೌಸ್ ಪ್ರಾಬ್ಲಮ್ಸ್ ಅಂದರೆ ಸುಮಾರು ಬರುತ್ತೆ, ಹಿಂದ್ಗಡೆ ಬ್ಯಾಕ್ ಸೈಡು ರಿಂಕಲ್ಸು, ಮುಂದ್ಗಡೆ ರಿಂಕಲ್ಸು. ಬಟ್ ನಾನು ಇವಾಗ ಹೇಳ್ತಾ ಇರೋದು, ಸೊ ವೇರ್ ಮಾಡಿದಾಗ, ಬ್ಲೌಸು ವೇರ್ ಮಾಡಿದಾಗ ಏನಾಗುತ್ತೆ, ಇಲ್ಲಿ ಗ್ಯಾಪ್ ಅನ್ನೋದು ಬರ್ತಾ ಇರುತ್ತೆ. ಇಲ್ಲಿ ಬಟನ್ ಏನಿದೆ, ಉಕ್ಕು ಹಾಕಿದೀವಲ್ವ, ರಿಂಗು ಮತ್ತು ಉಕ್ಕು. ಸೊ ಹಾಕಿದಾಗ ಏನಾಗುತ್ತೆ, ಈ ರೀತಿ ಎಳ್ದಂಗಾಗಿ ಇಲ್ಲಿ ಇದು ಓಪನ್ ಆಗ್ತಾ ಇರುತ್ತೆ. ಸೊ ಸೆಕೆಂಡ್ ಬಟನಿಂದ ಥರ್ಡ್ ಬಟನ್ವರೆಗೂ, ಇಲ್ಲಿ 5 ಬಟನ್ ಇದೆ, ಸೆಕೆಂಡ್ ಬಟನಿಂದ ಇಲ್ಲಿ ಥರ್ಡ್ ಬಟನ್ವರೆಗೂ ಏನಾಗುತ್ತೆ, ಈ ರೀತಿ ಕೂರುತ್ತೆ. ಈ ಎದಳೋದು ಮತ್ತು ಇಲ್ಲಿ ಗ್ಯಾಪು, ಸೊ ಮಧ್ಯೆ ಏನಾಗ್ತಿರುತ್ತೆ, ಗ್ಯಾಪ್ ಅನ್ನೋದು ಬರ್ತಾ ಇರುತ್ತೆ. ಸೊ ಇದನ್ನು ಯಾವ ರೀತಿ ಸಾಲ್ವ್ ಮಾಡ್ಕೊಬೇಕು ಅಂತ ಅವರು ಕೇಳ್ಕೊಂಡಿದ್ರು. ಹಾಗಾಗಿ ಈ ಒಂದು ವಿಡಿಯೋನ ತೋರಿಸ್ತಾ ಇದ್ದೀನಿ. ಸೊ ಆಲ್ರೆಡಿ ಸ್ಟಿಚಿಂಗ್ ಆಗಿರೋ ಬ್ಲೌಸ್ ಆದರೆ ಏನು ಮಾಡ್ಕೋಬೇಕು, ಯಾವ ರೀತಿ ಆಲ್ಟ್ರ್ ಮಾಡ್ಕೋಬೇಕು ಅಂತ ತಿಳಿಸ್ಕೊಡ್ತಿದ್ದೀನಿ. ನೆಕ್ಸ್ಟ್ ಟೈಮು ಕಟಿಂಗ್ ಮಾಡಬೇಕಾದ್ರೆ ಯಾವ ರೀತಿ ನೀವು ಕಟಿಂಗ್ ಮಾಡ್ಕೊಬೇಕು ನೆಕ್ಸ್ಟ್ ಟೈಮು ಅನ್ನೋದನ್ನು ಕೂಡ ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಸೊ ಇದು ಆಲ್ರೆಡಿ ಸ್ಟಿಚಿಂಗ್ ಆಗಿರೋ ಬ್ಲೌಸು. ಸೊ ಇದೇನಾಗ್ತಾ ಇದೆ ಅಂದರೆ, ವೇರ್ ಮಾಡಿದಾಗ ಈ ರೀತಿ ಎಳ್ದಂಗಾಗಿ ಮಧ್ಯ ಓಪನ್ ಆಗ್ತಾ ಇದೆ. ಸೊ ಇದನ್ನ ಯಾವ ರೀತಿ ಸಾಲ್ವ್ ಮಾಡ್ಕೊಳೋದು ಅಂತ ಹೇಳ್ತಿದ್ದೀನಿ ಈಗ. ಇಲ್ಲಿ ಸೈಡು ಏನಿದೆ ಇದನ್ನು ಓಪನ್ ಮಾಡ್ಕೊಬೇಕು ಸ್ಟಿಚಿಂಗ್ ಅನ್ನೋದು. ಸೊ ನಾನೀಗ ಇನ್ನೊಂದು ಬ್ಲೌಸಲ್ಲಿ ತೋರಿಸ್ತಾ ಇದ್ದೀನಿ ನಿಮಗೆ ಅದನ್ನು ಪ್ರಾಕ್ಟಿಕಲ್ ಆಗಿ. ಸೊ ನೋಡಿ, ನಾನೀಗ ಇಲ್ಲಿ ಸಿಂಗಲ್ ಹೊಲಿಗೆ ಹಾಕ್ಕೊಂಡಿದ್ದೀನಿ ನಿಮಗೆ ತೋರಿಸ್ಬೇಕು ಅಂತಲೇ. ಸೊ ಇದು ಎಕ್ಸಾಂಪಲ್ ಆಗಿ ನಿಮಗೆ ತೋರಿಸ್ತಾ ಇರೋದು. ನೀವು ಫಸ್ಟ್ ಇಲ್ಲಿ ಮೆಸರ್ಮೆಂಟು ತಗೋಬೇಕು. ನೋಡಿ, ಇದೇನಿದೆ ಇಲ್ಲಿ 9.5ವರೆಗೂ ಇದೆ ಇವ್ರದ್ದು ಒಂದು ಮೆಸರ್ಮೆಂಟು 9.5ವರೆಗೂ ಇದೆ. ಮತ್ತು ಬ್ಯಾಕ್ ಸೈಡ್ ಏನಿದೆ ಅದು ಕೂಡ ಕರೆಕ್ಟಾಗೆ ಇದೆ. ಸೊ ಈಗ ಏನು ಮಾಡಬೇಕು ಅಂದರೆ, ಈ ಹೊಲಿಗೆ ಅನ್ನೋದನ್ನು ಫಸ್ಟು ನಾವು ಬಿಚ್ಕೋಬೇಕಾಗತ್ತೆ. ಸೊ ನಾನು ಇದನ್ನು ರಿಮೂವ್ ಮಾಡಿ ನಿಮಗೆ ತೋರಿಸ್ತೀನಿ. ಸ್ವಲ್ಪ ಒಂದು ಇಲ್ಲಿ ಏನು ಟಕ್ಸ್ ಬಂದಿರುತ್ತಲ್ವ ಅಲ್ಲಿವರೆಗೂ ಓಪನ್ ಮಾಡ್ಕೋಬೇಕಾಗತ್ತೆ. ಸೊ ಇದೇನಿದೆ ಹೊಲಿಗೆ ಬಂದಿರೋದು ಹಿಂದ್ಗಡೆದು ಮಾರ್ಜಿನ್ ಮಾರ್ಕ್ ಮಾಡ್ಕೊಂಡಿರಿ. ಇದು ಎಷ್ಟಿದೆ, ಒಂದು ಕಾಲಿದೆ, ಒಂದು ಕಾಲಿಗೆ ಮಾರ್ಕ್ ಮಾಡ್ಕೊಂಡಿರಿ. ಇದನ್ನೇನು ಮಾಡಬೇಕು ಅನ್ನೋದನ್ನು ನಿಮಗೆ ಈಗ ತಿಳಿಸ್ಕೊಡ್ತಾ ಇದ್ದೀನಿ. ಸೊ ನಿಮಗೆ ಯಾರಾದರೂ ಈ ರೀತಿ ಪ್ರಾಬ್ಲಮ್ಸ್ ಅನ್ನೋದು ಬರ್ತಾ ಇದೆ ಹೊಲ್ದಾದ್ಮೇಲೆ ಏನು ಮಾಡಬೇಕು ಅನ್ನೋದನ್ನು ಈ ಒಂದು ವಿಡಿಯೋ ನೋಡಿಕೊಂಡು ನೀವು ಸರಿ ಮಾಡ್ಕೊಳ್ಳಿ. ಸೊ ಇದೇನಿದೆ ಇದನ್ನು ಫಸ್ಟು ರಿಮೂವ್ ಮಾಡ್ಕೋಬೇಕು ಥ್ರೆಡ್ ಅನ್ನೋದು.
ಯಾರಾದರೂ ಹೊಸ್ದಾಗಿ ನೋಡ್ತಾ ಇದ್ದರೆ ಪ್ಲೀಸ್ ಫ್ರೆಂಡ್ಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ಸ್ಕಿಪ್ ಮಾಡದೆ ನೋಡಿ. ಆಮೇಲೆ ಇದಕ್ಕೆ ಸಂಬಂಧಪಟ್ಟ ಹಾಗೆ, ಅಂದರೆ ಬ್ಲೌಸ್ ಪ್ರಾಬ್ಲಮ್ಸಿಗೆ ಸಂಬಂಧಪಟ್ಟ ಹಾಗೆ ಕೆಲವೊಂದು ವೀಡಿಯೋಗಳನ್ನು ಹಾಕಿದ್ದೀನಿ, ಅಪ್ಲೋಡ್ ಮಾಡಿದ್ದೀನಿ. ನಿಮಗೇನಾದರೂ ಬ್ಲೌಸಿನ ಬಗ್ಗೆ ಏನಾದರೂ ಡೌಟ್ಸ್ ಇದ್ದರೆ ಆ ಒಂದು ವೀಡಿಯೋಸು ನಾನು ಐ ಕಾರ್ಡ್ಸಲ್ಲಿ ಹಾಕಿರ್ತೀನಿ, ನೋಡಿ. ನಾನೀಗ ಇಲ್ಲಿ ಓಪನ್ ಮಾಡಿದ್ದೀನಿ. ಸೊ ಇದು ಆಲ್ರೆಡಿ ಹಿಂದ್ಗಡೆ ಬ್ಯಾಕ್ ಸೈಡು ಫಿಟ್ಟಿಂಗು ಕರೆಕ್ಟಾಗಿದೆ ಅಲ್ವಾ? ಸೊ ಈಗ ಏನು ಮಾಡಬೇಕು ಅಂತ ಅಂದರೆ, ನಾವು ಇದ್ರದ್ದು ಒಂದು ಅಳತೆ ಏನಿದೆ ಬ್ಯಾಕ್ ಸೈಡು ಕರೆಕ್ಟಾಗಿ ಕೂರ್ತಾ ಇದ್ದರೂ ಕೂಡ ನೀವು ಅಡ್ಜಸ್ಟ್ ಮಾಡಬೇಕಾಗಿರೋದ್ರಿಂದ ಈಗ ನಾನು ಹೇಳೋ ಮೆಥಡನ್ನ ಫಾಲೋ ಮಾಡಿ. ಸೊ ಎರಡು ಸೈಡು ಇದೇ ರೀತಿ ಓಪನ್ ಮಾಡ್ಕೋಬೇಕಾಗತ್ತೆ. ಆಮೇಲೆ ಇದು ಏನಿದೆ ಈ ರೀತಿ ನೀಟಾಗಿ ಜೋಡಿಸ್ಕೊಬೇಕು. ಬ್ಯಾಕ್ ಸೈಡಿನ ಫಸ್ಟು ನಾನು ನಿಮಗೆ ತಿಳಿಸ್ಕೊಡ್ತಾ ಇರೋದು. ಇದನ್ನು ನೋಡಿ, ಇದು ಹೊಲಿಗೆ ಏನಿದೆ ಇಲ್ಲಿ, ಇದು ಹೊಲಿಗೆ ಎರಡು ಮ್ಯಾಚ್ ಮಾಡ್ಕೊಬೇಕು ಫಸ್ಟು. ಸೊ ಇದೇನು ಮಾಡಬೇಕು ಬ್ಯಾಕ್ ಸೈಡು ಅಂದರೆ, ನೀವು ಈ ಹೊಲಿಗೆ ಏನು ಬಂದಿತ್ತಲ್ವ ಇಲ್ಲಿ ಫಸ್ಟ್ನೇದು, ಅದಕ್ಕಿಂತ ಸ್ವಲ್ಪ ಒಳಗಡೆನೆ ಬಿಡಬೇಕು ಇದನ್ನು. ಬ್ಯಾಕ್ ಸೈಡಿಂದ ಹೇಳ್ತಾ ಇರೋದು ನಿಮಗೆ. ಹಿಂದ್ಗಡೆ ಮಾರ್ಕ್ ಮಾಡ್ಕೊಳ್ಳಿ. ಇದಕ್ಕೂ ಅಷ್ಟೇ ಮತ್ತು ಇದಕ್ಕೂ ಅಷ್ಟೇ ಸೇಮು ಅರ್ಧ ಇಂಚು ಬ್ಯಾಕು, ಅಂದರೆ ಈ ಜಾಸ್ತಿ ಹಿಡಿಬೇಕು ಇದನ್ನು. ಇಲ್ಲಿ ಒಂದು ಕಾಲು ಹಿಡ್ದಿದ್ದೆ ನಾನು, ಈಗ ಒಂದು ಮುಕ್ಕಾಲಷ್ಟು ಹಿಡಿತಾ ಇದ್ದೀನಿ. ಸೊ ಇದು ಬ್ಯಾಕ್ ಸೈಡಿಂದ ಆಯಿತು. ಈಗ ಫ್ರಂಟ್ ಸೈಡ್ ಏನು ಮಾಡಬೇಕು ಅಂತಂದರೆ, ಇಲ್ಲಿ ಫಸ್ಟಿಗೆ ಎಷ್ಟಿದೆಯೋ ಅದಕ್ಕೆ ಅರ್ಧ ಇಂಚು ಆ್ಯಡ್ ಮಾಡ್ಕೊಬೇಕು. ಅಂದರೆ ಇಲ್ಲಿ 8.5 9 ಇಂಚು ಬರ್ತಾ ಇದೆ ಅಂದರೆ ನೀವು ಅದಕ್ಕೆ ಅರ್ಧ ಇಂಚು ಆ್ಯಡ್ ಮಾಡ್ಕೋಬೇಕು. ಸೊ ಅದನ್ನು ಇಲ್ಲಿ ನಿಮಗೆ ತೋರಿಸ್ತೀನಿ ನೋಡಿ. ಸೊ ಫಸ್ಟು ಇಲ್ಲಿ 1.25 ಇಂಚಿಗೆ ಇತ್ತಲ್ವ ಹೊಲಿಗೆ ಅನ್ನೋದು. ಸೊ ಈಗ ಇದು ಲೂಸಿಂಗ್ ಬೇಕು ನಮಗೆ, ಯಾಕಂದರೆ ಇಲ್ಲಿ ಲೂಸ್ ಬರಬೇಕು ಅಂದರೆ ನಾವು ಇಲ್ಲಿ ಲೂಸ್ ಮಾಡ್ಕೋಬೇಕು ಸೆಂಟರಲ್ಲಿ. ಹಾಗಾಗಿ ಇದನ್ನೇನು ಮಾಡಬೇಕು ಅಂದರೆ ಅರ್ಧ ಇಂಚು
ಮುಂದಕ್ಕೆ ಹಾಕಬೇಕು.
ಅರ್ಧ ಇಂಚು ಅನ್ನೋದು ಈ ಕಡೆ ಮುಂದಕ್ಕೆ ಹಾಕ್ಕೊಳ್ಳಿ. ಇದು ಬ್ಯಾಕ್ ಸೈಡ್ ಹಾಕ್ಕೋಬೇಕು. ಅವಾಗ ಇದ್ರ ಅರ್ಧ ಇಂಚು ಏನಿದೆ ಇಲ್ಲಿ ಆ್ಯಡ್ ಆಗುತ್ತೆ. ಸೊ ಇಲ್ಲಿ ಅರ್ಧ ಇಂಚು ಲೆಸ್ ಮಾಡಿರ್ತೀವಲ್ವ, ಅದು ಇಲ್ಲಿ ಆ್ಯಡ್ ಆಗುತ್ತೆ. ಸೊ ಹೊಲಿಗೆ ಅನ್ನೋದು ಇವಾಗ ಈ ಒಂದು ಲೈನಿಗೆ ಬರಬೇಕು. ಸೊ ಅದನ್ನು ಯಾವ ರೀತಿ ಮ್ಯಾಚ್ ಮಾಡ್ಕೊಬೇಕು ಅಂದರೆ, ಈಗ ನಾವು ಒಂದು ಮುಕ್ಕಾಲಿಗೆ ಏನು ಇದು ಮಾರ್ಕ್ ಮಾಡಿದ್ವಿ ಅದು ಮತ್ತು ಇದು ಈ ಎರಡೂ ಮ್ಯಾಚ್ ಆಗೋ ರೀತಿ ಇಟ್ಕೊಂಡ್ಬಿಟ್ಟು ಹೊಲಿಗೆ ಅನ್ನೋದನ್ನು ಹಾಕಬೇಕು. ಸೊ ಅವಾಗ ಏನಾಗುತ್ತೆ, ನಿಮಗೆ ಬಟ್ಟೆ ಅನ್ನೋದು ಇಲ್ಲಿ ಈ ಇದಕ್ಕೆ ಜಾಸ್ತಿ ಸಿಗುತ್ತೆ.
ಸೊ ಈಗ ಈ ರೀತಿ ಮಾಡ್ಕೊಳ್ಬೇಕು. ಇಲ್ಲಿ ಹೊಲಿಗೆ ಅನ್ನೋದು ಕರೆಕ್ಟಾಗಿ ನೀವು ಇಲ್ಲಿ ಮೇಲ್ಗಡೆ ಎಲ್ಲ ಕರೆಕ್ಟಾಗಿದೆ ಅಲ್ವಾ, ಮೇಲ್ಗಡೆ ಸೆಕೆಂಡ್ ಬಟನ್ವರೆಗೂ ಏನು ಪ್ರಾಬ್ಲಮ್ ಇಲ್ಲ. ಹಾಗಾಗಿ ಇದನ್ನು ನಾವು ಈ ಒಂದು ಹೊಲಿಗೆ ಏನು ಬಂದಿದೆ ಇಲ್ಲಿಂದ ನೀವು ಸ್ಟಾರ್ಟ್ ಮಾಡಬೇಕು. ನೋಡಿ, ಈ ಹೊಲಿಗೆ ಏನಿದೆ ಇಲ್ಲಿಂದ ಹಿಂದ್ಗಡೆ ನೀವು ಲೆಸ್ ಮಾಡ್ಕೊಬೇಕು, ಮುಂದ್ಗಡೆ ನೀವು ಆ್ಯಡ್ ಮಾಡ್ಕೊಬೇಕು. ಮಾರ್ಕಿಂಗ್ ಅನ್ನೋದು ಅದನ್ನ ನೆನ್ಪಿಟ್ಕೊಂಡ್ರೆ ಸಾಕು. ಇಲ್ಲಿ ಹೊಲಿಗೆ ಅನ್ನೋದು ಇಲ್ಲಿ ಬರುತ್ತೆ. ಅವಾಗ ಇಲ್ಲಿಂದ ಇಲ್ಲಿವರೆಗೂ ಮೊದಲನೇ ಹೊಲಿಗೆ ಏನಿದೆ ಅಲ್ಲಿವರೆಗೂ ನೀವು ಹೊಲಿಗೆ ಅನ್ನೋದನ್ನು ಹಾಕ್ಕೊಬೇಕು. ನೋಡಿ, ಇದು ಹೊಲಿಗೆ ಅನ್ನೋದು ಫಸ್ಟ್ನೇ ಹೊಲಿಗೆ ಅನ್ನೋದು ಇಲ್ಲಿತ್ತು, ಒಂದು ಕಾಲಿಗೆ ಇಲ್ಲಿತ್ತಲ್ವ. ಸೊ ನಿಮಗೆ ಇಲ್ಲಿ ಒಂದು ಅರ್ಧ ಇಂಚಿಗೆ ನಿಮಗೆ ಲೂಸಿಂಗ್ ಅನ್ನೋದು ಸಿಗುತ್ತೆ. ಅರ್ಧ ಅರ್ಧ ಅಂದರೆ 1 ಇಂಚೆ ನಿಮಗೆ ಇಲ್ಲಿ ಸಿಕ್ಬಿಡುತ್ತೆ. ಅಂಥದ್ರಲ್ಲಿ ಎರಡು ಸೈಡು ನಿಮಗೆ ಈ ರೀತಿ ಲೂಸಿಂಗ್ ಸಿಕ್ಬಿಟ್ರೆ ಸೊ ಇದು ಏನಾಗುತ್ತೆ, ಮುಂದೆ ಬಂದು ಕೂರುತ್ತೆ. ಅವಾಗ ಅದು ಕಂಪ್ಲೀಟಾಗಿ ಬಟನ್ ಎಲ್ಲಿರುತ್ತೋ ಅಲ್ಲಿ ಬಂದು ಕೂತ್ಕೊಳ್ಳುತ್ತೆ. ಸೊ ಈ ಒಂದು ನೀವು ಮೆಥಡನ್ನ ಫಾಲೋ ಮಾಡಿದರೆ ನಿಮ್ಮ ಒಂದು ಪ್ರಾಬ್ಲಮ್ ಏನಿದೆ 90% ಹೋಗುತ್ತೆ. ಅಕಸ್ಮಾತ್ ಈ ರೀತಿ ಪ್ಲ್ಯಾನ್ ಮಾಡಿ ನೀವು ಹೊಲ್ದಾದರೂ ಕೂಡ ನಿಮಗೆ ಇನ್ನೂ ಟೈಟ್ ಇದೆ, ಸ್ವಲ್ಪ ಮೊದಲಿಗಿಂತ ಚೂರು ಬೆಟರು, ಆದರೆ ಸ್ವಲ್ಪ ಇದು ಲೂಸಿಂಗ್ ಅನ್ನೋದು ಇಲ್ಲ ಅಂತ ಅನಿಸಿದರೆ ಸೊ ಇದು ಹೊಲಿಗೆ ಏನಿದೆ ನಿಮಗೆ ಇದನ್ನು ನೀವು ಹೊಲ್ದಾದ್ಮೇಲೆ ಇಲ್ಲಿ ಹೊಲ್ದಿರ್ತೀರಲ್ವ, ಇಲ್ಲಿ ಹೊಲ್ದಾದ್ಮೇಲೆ ನೀವು ಇಲ್ಲಿ 1 ಇಂಚ್ವರೆಗೂ ಇದೆ ಇದಕ್ಕೆ ಬಂದುಬಿಟ್ಟು ಇಲ್ಲಿ 1 ಇಂಚ್ವರೆಗೂ ಇದ್ರ ಮೇಲೆ ಹೊಲಿಗೆ ಹಾಕಬೇಕು. ಹಾಕ್ಬಿಟ್ಟು ಇಲ್ಲಿ ಏನಿದೆ ಈ ಹೊಲಿಗೆಗಿಂತ ಈ ಹಿಂದ್ಗಡೆ 1/4 ಇಂಚು ಗ್ಯಾಪಲ್ಲಿ ನೀವು ಶೇಪನ್ನು ಈ ರೀತಿ ಕೊಡಬೇಕು. ಶೇಪನ್ನು ಮಧ್ಯ ಮಾತ್ರ ಗ್ಯಾಪ್ ಬರ್ತಾ ಇದೆ, ಈಗ ಇಲ್ಲೆಲ್ಲ ಸರಿ ಆಯಿತು ಅಂತ ಅಂದಾಗ ನೀವು ಈ ಒಂದು ಮೆಥಡನ್ನ ಫಾಲೋ ಮಾಡಿ. ಈ ರೀತಿ ಹಾಕಿ ನೀವು ಈ ರೀತಿ ಶೇಪ್ ಅನ್ನೋದು ತಗೋಬೇಕು. ಯಾಕಂದರೆ ಇಲ್ಲಿ ಕಪ್ಸು ಬರೋದ್ರಿಂದ ಇಲ್ಲಿ ಸೆಂಟರಲ್ಲಿ ಓಪನ್ ಆಗ್ತಾ ಇದೆ ಗುಂಡಿ ಪಟ್ಟಿ ಹತ್ರ ಅಂತ ಅಂದಾಗ ನೀವು ಇಲ್ಲಿ ಶೇಪು ಹಿಂದ್ಗಡೆ ಹೊಲಿಗೆ ಹಾಕಿರ್ತೀರಿ ಅಂದ್ಕೊಳ್ಳಿ, ಅಲ್ಲಿ ಹಿಂದ್ಗಡೆ ಈ ರೀತಿ ತಗೊಂಡು ನೀವು ಇಲ್ಲಿ ತುದಿಗೆ ಮಾತ್ರ ಅಷ್ಟಕ್ಕೆ ಬರಬೇಕು, ಆಯಿತಾ. ಸೊ ಈ ರೀತಿ ಮಾಡಿದಾಗ ನಿಮಗೆ ಇದು ಪ್ರಾಬ್ಲಮ್ಸ್ ಏನಿದೆ, ಟೈಟ್ ಬರ್ತಿತ್ತಲ್ಲ, ಇಲ್ಲಿ ಓಪನ್ ಆಗ್ತಿತ್ತಲ್ಲ ಬಟನ್, ಅವಾಗ ಓಪನ್ ಆಗಲ್ಲ, ನೀಟಾಗೆ ಕುತ್ಕೊಳ್ಳುತ್ತೆ.
ಮೊದಲಿನ ಹೊಲಿಗೆನ ಬಿಚ್ಕೋಬೇಕು.
ಸೊ ಇದು ಹೊಲ್ದಿರುವಂಥ ಬ್ಲೌಸಿಗೆ ಯಾವ ರೀತಿ ಆಲ್ಟ್ರ್ ಮಾಡ್ಕೊಳೋದು ಅನ್ನೋದ್ರ ಬಗ್ಗೆ ತಿಳಿಸ್ಕೊಟ್ಟಿರೋದು. ಸೊ ಈಗ ನೆಕ್ಸ್ಟು ಕಟ್ಟಿಂಗಲ್ಲಿ ನೀವು ಏನು ಮಾಡಬೇಕು ಅನ್ನೋದನ್ನು ತಿಳಿಸ್ಕೊಡ್ತಾ ಇದ್ದೀನಿ. ನೀವು ಇದು ಪರ್ಫೆಕ್ಟಾಗಿ ಬಂತು ಈಗ ಅಂತ ನಿಮಗೆ ಐಡಿಯಾ ಗೊತ್ತಾದ ಮೇಲೆ ನೀವು ನೆಕ್ಸ್ಟ್ ಟೈಮ್ ಏನು ಮಾಡಬೇಕು ಅಂತಂದರೆ ಈ ಒಂದು ಟಕ್ಸ್ ಏನಿದೆ ಈ ಟಕ್ಸ್ ಸೈಜನ್ನ ನೀವು ಜಾಸ್ತಿ ಮಾಡ್ಕೊಬೇಕು. ಅಂದರೆ ಇಲ್ಲಿ ಸೈಡು. ಹಾಗಾಗಿ ಯಾವಾಗಲೂ ಮಾರ್ಜಿನ್ ಅನ್ನೋದು 1.5ರಿಂದ 1.75 ಇಂಚ್ವರೆಗೂ ಇಟ್ಕೊಂಡಾಗ ನಿಮಗೆ ಪ್ರಾಬ್ಲಮ್ಸ್ ಏನಾದರೂ ಬಂದರೆ ನೀವು ಹೊಲಿಗೆ ಅನ್ನೋದು ಹಿಂದ್ಗಡೆ ಹಾಕ್ಕೊಂಡ್ರೆ ನಿಮಗೆ ಪ್ರಾಬ್ಲಮ್ ಸಾಲ್ವ್ ಆಗುತ್ತೆ. ಸೊ ಆವಾಗ ನಿಮಗೆ ಏನು ಸೆಂಟರು ಇಲ್ಲಿ ಜಾಸ್ತಿ ಓಪನ್ ಆಗ್ತಾ ಇದೆಯಲ್ವ, ಅದು ಕ್ಲೋಸ್ ಆಗುತ್ತೆ. ಸೊ ಈಗ ನಾನು ಹೇಳಿದ ಅರ್ಥ ಆಯ್ತಲ್ವಾ, ಇದು ಯಾವ ರೀತಿ ಮಾಡ್ಕೊಬೇಕು ಅಂತ.
ಅಂದರೆ ಮುಕ್ಕಾಲು ಇಂಚು ಇಡೋ ಕಡೆ ನೀವು 1 ಇಂಚು ಟಕ್ಸ್ ಇಡಬೇಕು.
ಬ್ಯಾಕ್ ಸೈಡು ಈ ಅರ್ಧ ಇಂಚ್ ಅನ್ನೋದು ಹಿಂದಕ್ಕೆ ಹಾಕ್ಕೋಬೇಕು ಹೊಲಿಗೆ.
ಮತ್ತು ಕೆಳಗಡೆ ಪಟ್ಟಿ ವಿಡ್ತೇನಿದೆ ಅದನ್ನು ಅರ್ಧ ಇಂಚು ಆ್ಯಡ್ ಮಾಡ್ಕೋಬೇಕು.
ಸೊ ಇಲ್ಲಿ ಫ್ರಂಟಲ್ಲಿ ಅರ್ಧ ಇಂಚ್ ಅನ್ನೋದು ನೀವು ಸೊ ಮ್ಯಾಚ್ ಮಾಡಿಕೊಂಡು ಹೊಲಿಗೆ ಹಾಕೋದು ನಿಮಗೆ ಹೇಳ್ಕೊಟ್ಟೆ ತಾನೆ. ಈ ಮಾರ್ಕಿಂಗ್ ಅನ್ನೋದು ಏನು ಮಾಡ್ಕೊಂಡಿದ್ದೀರಾ ಇಲ್ಲಿ ಮತ್ತು ಇಲ್ಲಿ. ಸೊ ಇದ್ರ ಮೇಲೆ ನೀವು ಹೊಲಿಗೆ ಬಿಟ್ಟಾಗ ಆವಾಗ ಇಲ್ಲಿ 9 ಇಂಚಿದೆ, ಇದು 9.5 ಆಗುತ್ತೆ. ಆವಾಗ ಅರ್ಧ ಇಂಚಷ್ಟು ನಿಮಗಿಲ್ಲಿ ಲೂಸಿಂಗ್ ಅನ್ನೋದು ಆರಾಮಾಗಿ ಸಿಗುತ್ತೆ ಫ್ರೆಂಡ್ಸ್. ಸೊ ನೀವು ಯಾರಾದರೂ ಈ ಪ್ರಾಬ್ಲಮ್ ಫೇಸ್ ಮಾಡ್ತಾಯಿದ್ದೀರಾ ಅಂದರೆ ಈ ರೀತಿ ಮಾಡಿಕೊಂಡು ನೋಡಿ, ಆಮೇಲೆ ನನಗೆ ಕಮೆಂಟ್ ಮಾಡಿ ತಿಳಿಸಿ ಫ್ರೆಂಡ್ಸ್. ಯಾರಾದರೂ ಸರಿಯಾಗಿ ಬಂದಿದ್ರೆ ಈ ಒಂದು ಪ್ರಾಬ್ಲಮ್ಮು ಸರಿಯಾಗಿದ್ದರೆ ನನಗೆ ಕಮೆಂಟ್ ಮಾಡಿ ತಿಳಿಸಿ.
ಆ್ಯಡ್ ಮಾಡ್ಕೋಬೇಕು.
ಯಾರ್ಯಾರಿಗೆ ಈ ವಿಡಿಯೋ ಇಷ್ಟ ಆಯಿತು ಪ್ಲೀಸ್ ಫ್ರೆಂಡ್ಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. Thank you for watching.